ಸರ್, ಒಂದಂತೂ ಸತ್ಯ ಏನಂತ ಅಂದ್ರೆ ಸರ್, ನಾವ್ ಯಾರ ಮೇಲೂ ಯಾವತ್ತೂ ಡಿಪೆಂಡ್ ಆಗಿರ್ಬಾರ್ದು. ಏನ್ ಹೇಳಿ, ಡಿಪೆಂಡ್ ಆಗಿರ್ಬಾರ್ದು. ನಮಗ್ ಏನಕ್ ಬೇರೆ ಬೇರೆ ನಮ್ಗೆ ಏನಕ್ ಆಗ್ಬೇಕು ಹೇಳಿ? ಯಾವ ವಿಚಾರಕ್ಕೆ ಆಗ್ಬೇಕು? ಬಂದಿರೋರ್ ನಾವ್ ಒಬ್ರೆ, ಹೋಗೋರ್ ನಾವ್ ಒಬ್ರೆ, ಯಾರು ಇರಲ್ಲ ಸರ್. ಎಲ್ಲ ಕ್ಷಣಿಕ ಅಷ್ಟೇ. ಭೂಮಿ ಮೇಲೆ ಪ್ರತಿಯೊಬ್ಬನು ನೀರಿನ ಮೇಲೆ ಗುಳ್ಳೆ ತರ, ಅದ್ ಯಾವಾಗ ಇರ್ತಾನೋ ಯಾವಾಗ ಹೋಗ್ತಾನೆ ಅನ್ನೋದೇ ಹೇಳಕ್ ಬರಲ್ಲ. ಅಂತದ್ರಲ್ಲಿ ಅದ್ ಹೆಂಗೆ ನಾವು ಬೇರೆಯವ್ರನ್ನ ನಮ್ಗೆ ಅವ್ರು ಆಗ್ಲಿಲ್ಲ, ನಮ್ಗೆ ಅವ್ರು ಆಗ್ತಾರೆ ಅನ್ಕೊಂಡಿದ್ದು ಸಲ ಹೆಂಗ್ ಯಾಕೆ ಅನ್ಕೊಬೇಕು ನಾವು? ಎಲ್ಲ ಏನ್ ಗೊತ್ತಾ ಸರ್, ಏನ್ ಇವಾಗ ಐದ್ ಬೆರಳು ಒಂದೇ ಸಮ ಇರಲ್ಲ. ಅವ್ರದೇ ಅವ್ರಿಗೆ 108 ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳಲ್ಲಿ ಅವ್ರು ನಮಗೆ ಆಗ್ಬೇಕು ಅಂತ ಏನಿಲ್ಲ ಅಲ್ವಾ? ಇರೋ ಗಂಟ ನಮ್ದು ತಮ್ದು ಅಂತ ಒಂದು ಪ್ರೀತಿ ಬಾಂಧವ್ಯತೆಯಲ್ಲಿ ಇರಬೇಕೇ ಹೊರತು ಅವ್ರನ್ನ ಬೇರೆ ಇದಕ್ಕೆ ನಾವು ಸರಿ ಬರಲ್ಲ.